ಇಂದು ನಡೆದ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆರ್‌ಎಂ ಮಂಜುನಾಥ್ ಗೌಡ ಪುನರಾಯ್ಕೆಯಾದರೆ ಎಸ್.ಕೆ.ಮರಿಯಪ್ಪ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಈ ಬಾರಿ ಯಾರು ಆಯ್ಕೆಯಾಗ್ತಾರೆ ಎಂಬುದು ತೀವ್ರ ಕುತೂಹಲ ಕೆರಳಿಸಿತ್ತು. ಆದರೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಆರಂಭ ಮಂಜುನಾಥ್ ಗೌಡ ಹಾಗೂ ಎಸ್ ಕೆ ಮರಿಯಪ್ಪ ಅವರನ್ನ ಹೊರತುಪಡಿಸಿದರೆ ಬೇರೆ ಯಾರೂ ಕೂಡ ನಾಮಪತ್ರ ಸಲ್ಲಿಸಿಲ್ಲ. ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಈ ಇಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ರು. ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಈ ಇಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ರು. ಇವರ ಹೊರತು ಯಾರು ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ಆರ್‌ಎಂ ಮಂಜುನಾಥ್ ಗೌಡ ಹಾಗೂ ಉಪಾಧ್ಯಕ್ಷರಾಗಿ ಎಸ್ ಕೆ ಮರಿಯಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಡಿಸಿಸಿ ಬ್ಯಾಂಕ್ನಲ್ಲಿ ಹದಿಮೂರು ಜನ ನಿರ್ದೇಶಕರಿದ್ದು, ಇದರಲ್ಲಿ ಹನ್ನೊಂದು ಜನ ಆರ್ ಹನ್ನೊಂದು ಜನ ಆರ್‌ಎಂ ಮಂಜುನಾಥ್ ಗೌಡರ ಪರವಾಗಿದ್ದಾರೆ. ಮಂಜುನಾಥ್ ಗೌಡ ಅವರು ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಡಿಸಿಸಿ ಬ್ಯಾಂಕ್ನಲ್ಲಿ ಅವರ ಹಿಡಿತ ಏನೆಂಬುದನ್ನು ಮತ್ತೊಮ್ಮೆ ಸಾಬೀತಾಗಿದೆ.
ಜೂನ್ ಇಪ್ಪತ್ತ ಎಂಟನೇ ತಾರೀಕು, ಕಳೆದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಡೆದಂಥ ಡಿ ಸಿ ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನದ ಚುನಾವಣೆ ನಂತರ ಇವತ್ತು ಪದಾಧಿಕಾರಿಗಳ ಚುನಾವಣೆ ನಡೀತು. ಅವಿರೋಧವಾಗಿ ಗೆಳೆಯ ಮರಿಯಪ್ಪನವರನ್ನ ಉಪಾಧ್ಯಕ್ಷರನ್ನಾಗಿ, ನಾನು ಅಧ್ಯಕ್ಷನಾಗಿ ಆಯ್ಕೆ ಮಾಡುವಂಥ ಕೆಲಸವನ್ನು ನಮ್ಮೆಲ್ಲ ಹದಿಮೂರು ಜನ ಚುನಾಯಿತ ನಿರ್ದೇಶಕರುಗಳು, ಎಲ್ಲ ಹದಿಮೂರು ಜನ ಚುನಾಯಿತ ನಿರ್ದೇಶಕರುಗಳು ಮತ್ತು ಸರ್ಕಾರದ ನಾಮಿನಿ ಹಾಗೂ ಅಪೆಕ್ಸ್ ಬ್ಯಾಂಕಿನ ನಾಮಿನಿ ಮತ್ತು ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕರು ಹಾಜರಿದ್ದಂಥ ಸಭೆಯಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿ ಸತ್ಯನಾರಾಯಣ ಅವರು ಅತ್ಯಂತ ಕಾನೂನುಬದ್ಧವಾಗಿ ಇವತ್ತು ಪ್ರಾರಂಭದಿಂದನೂ ಕೂಡ ಇಲ್ಲಿವರೆಗೆ ಪದಾಧಿಕಾರಿಗಳ ಚುನಾವಣೆಯವರೆಗೆ ಅತ್ಯಂತ ಯಶಸ್ವಿಯಾಗಿ ಚುನಾವಣೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು ಮತ್ತು ನಮ್ಮ ಇಡೀ ಆಡಳಿತ ಮಂಡಳಿಗೂ ಕೂಡ ವಿಶೇಷವಾದಂಥ ಅಭಿನಂದನೆಗಳು. ಸುಮಾರು ಹದಿಮೂರು ಜನ ಚುನಾಯಿತ ನಿರ್ದೇಶಕರ ಆಡಳಿತ ಮಂಡಳಿಯಲ್ಲಿ ಎಂಟು ಜನ ಹೊಸದಾಗಿ ಆಯ್ಕೆಯಾಗಿದ್ದಾರೆ. ಎಂಟು ಜನ ನಿರ್ದೇಶಕರುಗಳು ಹೊಸದಾಗಿ ಆಡಳಿತ ಮಂಡಳಿಗೆ ಬಂದಿದ್ದಾರೆ. ಐದು ಜನ ಹಳೆಯ ನಿರ್ದೇಶಕರು ಪುನರಾಯ್ಕೆ ಆಗಿದ್ದಾರೆ. ಅದರಿಂದ ಇದೊಂದು ಹೊಸಬರು ಜಾಸ್ತಿ, ಹಳಬರು ನಾವು ಕಡಿಮೆ ಇದ್ದೀವಿ ನಾವು. ಆದರೂ ಕೂಡ ಹಳಬರು ಹೊಸಬರು ಸೇರಿ ಒಂದು ಯಾವುದೇ ರಾಜಕಾರಣ ಪ್ರವೇಶ ಮಾಡದೆ ಒಂದು ಹೊಸ ನೂತನ ಹಳೆಯ ಸಂಪ್ರದಾಯ ಏನಿತ್ತು ಆ ಥರದಲ್ಲಿ ಅದನ್ನು ಮಾಡುವ ಹಾಗೆ, ಯಾಕೆಂದರೆ ಕಳೆದ ಬಾರಿ ಚುನಾವಣೆ ನಡೆದಿತ್ತು, ಆದರೆ ಈ ಸರಿ ಪದಾಧಿಕಾರಿಗಳ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಯಾವುದೇ ನಾಮಪತ್ರ ಯಾರೂ ಸಲ್ಲಿಸದೆ ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವಂಥ ಕೆಲಸ ಮಾಡಿದ್ದಕ್ಕಾಗಿ ಮೊದಲನೇದಾಗಿ ಆಡಳಿತ ಮಂಡಳಿಯ ಎಲ್ಲ ನೂತನ ನಿರ್ದೇಶಕರುಗಳಿಗೆ ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮನ್ನೆಲ್ಲ ಆಯ್ಕೆ ಮಾಡಿದಂಥ ಜಿಲ್ಲೆಯ ಸುಮಾರು ಆರುನೂರುಕ್ಕಿಂತ ಹೆಚ್ಚು ಸಹಕಾರಿಗಳನ್ನು ಕೂಡ ನಾನು ನಮ್ಮ ಏನು ಸಂಪ್ರದಾಯ ಇತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಡಿಬೇಕು ಅನ್ನೋದನ್ನು ಅವರು ಸಾರಿ ಸಾರಿ ಹೇಳಿದ್ದಾರೆ. ಯಾವುದೇ ಒತ್ತಡಗಳಿದ್ದರೂ ಕೂಡ ತಡ್ಕೊಂಡು ಇವತ್ತು ನಮ್ಮನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಆ ಎಲ್ಲ ಸಹಕಾರಿಗಳಿಗೆ ನಾವು ವಿಶೇಷವಾದಂಥ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಹೇಳ್ತಾ ಒಂದು ಹೊಸ ಇತಿಹಾಸವನ್ನು ನಾವು ನಿರ್ಮಾಣ ಮಾಡಿದ್ವಿ. ನಾವು ಬ್ಯಾಂಕಿನ ಎಲ್ಲ ಎಡರು ತೊಡರುಗಳನ್ನು ಮುಗಿಸ್ಕೊಂಡು ಬ್ಯಾಂಕು ಕಳೆದ ವರ್ಷದಿಂದ ಲಾಭಕ್ಕೆ ಬರ್ತಾ ಇದೆ. ಈ ವರ್ಷ ಕೂಡ ಭಾಳ ದೊಡ್ಡ ಪ್ರಮಾಣದ ಲಾಭ ನಿರೀಕ್ಷೆಯಲ್ಲಿ ನಾವಿದ್ವಿ. ನಾವು ಈಗಾಗಲೇ ನಾನು ಮತ್ತೆ ಪುನಃ ಆಯ್ಕೆ ಆದ ನಂತರ ನಮ್ಮ ಜಿಲ್ಲೆಯ ಎಲ್ಲ ಹೋಬಳಿಗಳಲ್ಲಿ ಬ್ಯಾಂಕಿನ ನೂತನ ಶಾಖೆಗಳನ್ನು ತೆರಿಬೇಕು ಅಂಥೇಳಿ ಪ್ರಸ್ತಾವನೆಯನ್ನು ರಿಸರ್ವ್ ಬ್ಯಾಂಕಿಗೆ ಕೊಟ್ಟಿದ್ದೀವಿ. ಈಗಾಗಲೇ ಕಳೆದ ವಾರ ಈ ಚುನಾವಣೆಯ ಸಂದರ್ಭದಲ್ಲಿ ಮೂರು ನೂತನ ಸುಮಾರು ಹದಿನೆಂಟು ಬ್ರಾಂಚ್ಗಳಿಗೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ವಿ. ಮೂರಕ್ಕೆ ಈಗಾಗಲೇ ಮಂಜೂರಾತಿ ಕೊಟ್ಟಿದ್ದಾರೆ. ಈಗಾಗಲೇ ಅದು ನಾವು ಚುನಾವಣೆ ಇದ್ದಿದ್ದರಿಂದ ಪ್ರಾರಂಭ ಮಾಡೋಕ್ಕಾಗಿಲ್ಲ. ಭದ್ರಾವತಿ ತಾಲೂಕಿನ ಕಲ್ಲಿಹಾಳು ಮತ್ತು ಶಿಕಾರಿಪುರ ತಾಲೂಕಿನ ಸುಣ್ಣದ ಕಪ್ಪ ಮತ್ತು ಸೊರಬಾದ ಜಡೆ, ಈ ಮೂರು ತಾಲೂಕುಗಳಿಗೆ ತಾಲೂಕಿನ ಮೂರು ನೂತನ ಬ್ರಾಂಚ್ಗಳನ್ನು ಸದ್ಯದಲ್ಲೇ ಪ್ರಾರಂಭ ಮಾಡ್ತೀವಿ ನಾವು. ಎಲ್ಲಿ ಬ್ಯಾಂಕಿಂಗ್ ಸೌಲಭ್ಯ ಇಲ್ಲ ಅಲ್ಲಿ ಬ್ಯಾಂಕಿಂಗ್ ಸೌಲಭ್ಯವನ್ನು ಮುಟ್ಟಿಸುವಂಥ ಕೆಲಸವನ್ನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕು ಮಾಡ್ತದೆ, ನಮ್ಮ ಆಡಳಿತ ಮಂಡಳಿ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ನನಗಿನ್ನೂ ನಂಬೋದಕ್ಕೆ ಆಗ್ತಾ ಇಲ್ಲ. ಸುಮಾರು ತೊಂಬತ್ನಾಲ್ಕು ತೊಂಬತ್ತೈದರಷ್ಟೊತ್ತಿಗೆ ನಾನು ನೂತನವಾಗಿ ಆಡಳಿತ ಮಂಡಳಿಗೆ ಬಂದಾಗ ಯುವಕನಾಗಿ ಬಂದ ನಾನು. ಅವತ್ತಿನ ಸುಮಾರು ಬರೀ ಆರು ಸಾವಿರ ಜನಕ್ಕೆ ಕೊಟ್ಟಂಥ ಸಾಲದ ಇಪ್ಪತ್ತೊಂದು ಕೋಟಿ ನೆರವಿಗೆ ಇವತ್ತು ಸುಮಾರು ಒಂದೂವರೆ ಲಕ್ಷ ಜನರಿಗೆ, ಒಂದು ಲಕ್ಷದ ಐವತ್ತು ಸಾವಿರ ರೈತಾಪಿ ಕುಟುಂಬಗಳಿಗೆ ಸುಮಾರು ಒಂದು ಸಾವಿರದ ಏಳ್ನೂರು ಕೋಟಿ ನೂರು ಕೋಟಿ ಸಾಲವನ್ನು, ಒಂದು ಸಾವಿರದ ನೂರು ಕೋಟಿ ಸಾಲವನ್ನು ನಾವು ಬರೀ ಬೆಳೆ ಸಾಲ ಕೊಡ್ತಾ ಇದ್ದೀವಿ ಅಂದರೆ ಭಾಳ ಅಗಾಧ.